ಸುಮಾರು ವರ್ಷದಿಂದ ಮದ್ವೆ ಆಗಿದ್ದೀವಿ, ನಾವಿಬ್ರು ಚೆನ್ನಾಗಿದ್ದೀವಿ, ಹೆಲ್ದಿ ಆಗಿದ್ದೀವಿ, ಎಲ್ಲಾ ರೀತಿಯಿಂದ ಆರೋಗ್ಯವಾಗಿ ನಾವು ತುಂಬಾ ಚೆನ್ನಾಗಿ ಜೀವನ ನಡೀತಾ ಇದೆ ಅಂತ ಅನ್ನೋ ಸಂದರ್ಭದಲ್ಲಿ ಆ ಆದ್ರೂ ಮಕ್ಕಳಾಗ್ತಾ ಇಲ್ಲ. ಎರಡು ವರ್ಷ ಆಯ್ತು, ಆದ್ರೂ ಮಕ್ಕಳಾಗ್ತಾ ಇಲ್ಲ. ಸೊ ಎಲ್ಲೋ ಅವರು ಒಂದು ಸೇರುವಂತಹ ಸಮಯ ಸಂದರ್ಭ ಏನಿರುತ್ತೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿ. ಸೊ ಒಂದು ಗಂಡು ಅಥವಾ ಹೆಣ್ಣು ಮಗುವನ್ನು ಬಯಸುವಂತಹ ಅಂತ ಸಂದರ್ಭದಲ್ಲಿ ಯಾವ ಸಂದರ್ಭದಲ್ಲಿ ಅವರಿಬ್ರು ಸೇರ್ಬೇಕು?
ಆಕ್ಚುಲಿ ತುಂಬಾ ಜನಕ್ಕೆ ಈ ನಾಲೆಜೇ ಇರಲ್ಲ.
ಹ್ಮ್
ಪೀರಿಯಡ್ಸ್ ಆಗಿದ ತಕ್ಷಣ ಕಾಂಟ್ಯಾಕ್ಟ್ ಇದ್ರೆ ಮಾತ್ರ ಆಗತ್ತೆ ಅಂತೆಲ್ಲ ಅನ್ಕೊಂಡಿರ್ತಾರೆ. ಆಕ್ಚುಲಿ ಅದಲ್ಲ.
ಹ್ಮ್
ಸೊ ಅವ್ರಿಗೆ ಪೀರಿಯಡ್ಸ್ ಆಗಿ ಕಂಪ್ಲೀಟಾಗಿ ಬ್ಲೀಡಿಂಗ್ ನಿಲ್ಲತ್ತಲ್ಲ, ಅದಾದ್ಮೇಲೆ ಎಗ್ದು ಕಂಪ್ಲೀಟಾಗಿ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗೋದು.
ಹ್ಮ್. ಹ್ಮ್
ಪೀರಿಯಡ್ಸ್ ಆಗಿ twelfth thirteenth fourteenth day mid ಸೈಕಲಲ್ಲಿ egg fully develop ಆಗಿ ರಪ್ಚರ್ ಆಗುತ್ತೆ.
ಹ್ಮ್ ಹ್ಮ್
ರಪ್ಚರ್ ಆದ್ಮೇಲೆ ಎಗ್ ಬಂದ್ಬಿಟ್ಟು ಅವ್ರದ್ದು ಫೆಲೋಪಿಯನ್ ಟ್ಯೂಬ್ ಅಂದ್ರೆ ಗರ್ಭನಾಳದಲ್ಲಿ ಬಂದು ಕೂತ್ಕೊಳ್ಳುತ್ತೆ.
ಹ್ಮ್
ಬಟ್ ಅದು ಜೀವಂತವಾಗಿರೋದು ಬರೀ ಟ್ವೆಂಟಿ ಫೋರ್ ಅವರ್ಸ್.
ಹ್ಮ್ ಹ್ಮ್
ಸೊ ಆ ಟೈಮ್ ತುಂಬಾ ಕ್ರೂಷಿಯಲ್. ಅವ್ರು ಆ ಟೈಮಲ್ಲಿ ಕಾಂಟ್ಯಾಕ್ಟ್ ಇಲ್ಲ ಅಂದ್ರೆ, ಆ ಮಿಸ್ ಆಗೋಯ್ತು ಅಂದ್ರೆ ನೆಕ್ಸ್ಟ್ ಮಂತ್ ಮತ್ತೆ ಮಿಡ್ ಸೈಕಲ್ ಕೊಟ್ಟೋಗುತ್ತೆ. ಸೊ ಸುಮಾರು ಜನಕ್ಕೆ ಈ ನಾಲೆಜ್ ಇರಲ್ಲ. ಸೊ ನಾವು ಅವ್ರಿಗೆ ಹೇಳ್ತೀವಿ, ಓವುಲೇಷನ್ ಅನ್ನೋದು ಯಾವ ಟೈಮಲ್ಲಿ ಆಗುತ್ತೆ, ನೀವು ಸ್ಕ್ಯಾನ್ ಮೂಲಕ ಎಗ್ ಬೆಳವಣಿಗೆ ಆಗ್ತಿದ್ಯಾ ಇಲ್ವಾ ಅಂತ ಚೆಕ್ ಮಾಡಿಸ್ಕೊಳ್ಳಿ. ಅದು ಕಂಪ್ಲೀಟ್ ಡೆವಲಪ್ ಆದಾಗ ಬಿಡುಗಡೆ ಆಗೋ ಟೈಮ್ನ ನಾವು ಹೇಳ್ತೀವಿ. ಆ ಟೈಮಲ್ಲಿ ನೀವು ಕಾಂಟ್ಯಾಕ್ಟ್ ಇದ್ರೆ ಕರೆಕ್ಟಾಗಿ ನೀವು ಕನ್ಸೀವ್ ಆಗ್ತೀರಾ ಅಂತ ಹೇಳ್ತೀವಿ.
ಹ್ಮ್
ಅಕಸ್ಮಾತ್ ಅವ್ರು ಡಾಕ್ಟರ್ ಹತ್ರ ಬರೋಕ್ಕಾಗ್ತಿಲ್ಲ, ಸ್ಕ್ಯಾನ್ ಮಾಡ್ಸೋಕ್ಕಾಗ್ತಿಲ್ಲ ಅಂದರೆ ಟೆಂತ್ ಡೇ ಇಂದ ಸಿಕ್ಸ್ಟೀನ್ತ್ ಆರ್ ಏಯ್ಟೀನ್ತ್ ಡೇ ಆ ಮಿಡ್ಲಲ್ಲಿ ಇರುತ್ತಲ್ಲ, ಅದು ಫರ್ಟೈಲ್ ಪೀರಿಯಡ್.
ಓಕೆ ಹ್ಮ್ ಹ್ಮ್
ಆ ಟೈಮಲ್ಲಿ ಅವ್ರು ಕಾಂಟ್ಯಾಕ್ಟ್ ಇಟ್ಕೊಂಡ್ರೆ ಪ್ರಾಪರ್ ಆಗಿ ಅಟ್ಲೀಸ್ಟ್ ಒನ್ ಡೇ ಬಿಟ್ಟು ಒನ್ ಡೇ ಅವ್ರ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ತುಂಬಾ ಹೈ ಇರುತ್ತೆ.
ಹ್ಮ್ ಹ್ಮ್ ಓಕೆ
ಸುಮಾರು ಜನ ಏನ್ ಮಾಡ್ತಿರ್ತಾರೆ, ನಮಗೆ ಮಕ್ಳು ಬೇಡ ಅಂತ ಫ್ಯಾಮಿಲಿ ಪ್ಲಾನಿಂಗ್ ಮಾಡ್ತಿರ್ತಾರಲ್ಲ, ಅವ್ರು ಆ ಟೈಮಲ್ಲಿ ಕಾಂಟ್ಯಾಕ್ಟ್ ಇರಬಾರ್ದು.
ಹ್ಮ್ ಹ್ಮ್
ಅವಾಗ ಅವ್ರು ಕನ್ಸೀವ್ ಆಗಲ್ಲ.
ಓಕೆ. ಆ ಮಕ್ಕಳ ಆಗದೆ ಇರೋದಕ್ಕೆ ಅಂತ ಹೇಳಿ ಏನು ಅಂದ್ರೆ ಈ ಒಂದ್ ಎರಡು ವರ್ಷ ಗ್ಯಾಪ್ ಏನ್ ತಗೊಂಡಿರ್ತಾರೆ, ಆ ಟೈಮಲ್ಲಿ ಒಂದು ಪ್ರೊಡಕ್ಷನ್ ಯೂಸ್ ಮಾಡುವಂಥದ್ದು ಅಥವಾ ಟ್ಯಾಬ್ಲೆಟ್ಸ್ ಗಳನ್ನ ಯೂಸ್ ಮಾಡುವಂಥದ್ದು ಇವೆಲ್ಲ ಕೂಡ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಕೂಡ ಏನಾದ್ರೂ ಮಕ್ಕಳು ಆಗದೆ ಇರೋದಕ್ಕೆ ಕಾರಣ ಆಗ್ಬಹುದಾ ಅಂತ?
ತುಂಬಾ ಆಕ್ಚುಲಿ ಲೇಡೀಸು ಡಾಕ್ಟರ್ಸ್ ಹತ್ರ ಕರೆಕ್ಟಾಗಿ ಅಡ್ವೈಸೇ ತಗೊಳ್ಳಲ್ಲ.
ಹ್ಮ್
ಮೆಡಿಕಲ್ ಸ್ಟೋರಲ್ಲಿ ಹೋಗ್ಬಿಟ್ಟು ನಮ್ದು ಪೀರಿಯಡ್ಸ್ ಹಿಂದೆ ಮಾಡಬೇಕು ಮುಂದೆ ಮಾಡಬೇಕು ಅಂತೆಲ್ಲ ಟ್ಯಾಬ್ಲೆಟ್ಸ್ ತಾವಾಗ್ತಾವೇ ತಗೊಳ್ತಿರ್ತಾರೆ.
ಹೌದು. ಹೌದು.
ಒಂದ್ಸಲಿ ತಗೊಂಡು ಸುಮ್ಮನೆ ಆಗಲ್ಲ, ಪ್ರತಿ ಫಂಕ್ಷನ್ಗೂ ಪ್ರತಿ ಅವ್ರದ್ದೇನೋ ಪಾರ್ಟಿಗೂ ತಗೊಳ್ತಾನೇ ಇರ್ತಾರೆ.
ಹ್ಮ್ ಹ್ಮ್
ಸೊ ಅದು ಕಂಪ್ಲೀಟಾಗಿ ಏರುಪೇರು ಮಾಡ್ತಿರತ್ತೆ ನಮ್ಮ ಬಾಡಿಲಿ ಹಾರ್ಮೋನ್ಸು.
ಹ್ಮ್
ಇನ್ನೊಂದು, ನನಗೆ ಮಗು ಬೇಡ ಅಂದ್ಬಿಟ್ಟು ನುಂಗ್ತಾನೆ ಇರ್ತಾರೆ ಟ್ಯಾಬ್ಲೆಟ್ಸು, ಯಾರಿಗೂ ಅಡ್ವೈಸು ತಗೊಳ್ಳಲ್ಲ.
ಹ್ಮ್
ಆ್ಯಕ್ಚುಲಿ ನಾನು ನೋಡಿದ್ದೀನಿ ladies two years three years ಎಲ್ಲ ಮಾತ್ರೆ ನುಂಗ್ತಾ ಇರ್ತಾರೆ.
ಹ್ಮ್ ಹ್ಮ್
ಕಂಪ್ಲೀಟಾಗಿ ಅವ್ರ ಓವರೀಸ್ ಎಲ್ಲ ತುಂಬ ಸ್ಮಾಲ್ ಆಗಿಬಿಟ್ಟಿರುತ್ತೆ ತೊಗೊಂಡು ತೊಗೊಂಡು ಸಪ್ರೆಸ್ ಮಾಡಿ. ಸೊ ನಾನು ಒಂದು ಲೇಡಿ ನೋಡಿದ್ದೆ, ಕೆಂಗೇರಿಯಿಂದ ಬಂದಿದ್ರು, ವೆರಿ ಎಜುಕೇಟೆಡ್, ಯಾರಿಗೂ ಹೇಳ್ದೆ ಮೂರು ವರ್ಷ ಓರಲ್ ಕಾಂಟ್ರಸೆಪ್ಟಿವ್ ನುಂಗಿದ್ದಾರೆ.
ಓಕೆ.
ಇವಾಗ ನನಗೆ ಮಗು ಆಗ್ತಿಲ್ಲ, ಪೀರಿಯಡ್ಸ್ ಆಗ್ತಿಲ್ಲ ಅಂತ ಬಂದಿದ್ದಾರೆ.
ಹ್ಮ್ ಹ್ಮ್
ಬಟ್ ಅಷ್ಟು ಸಪ್ರೆಸ್ ಆಗೋಗಿದೆ ಒಳಗಡೆ ಹಾರ್ಮೋನ್ಸ್ ಎಲ್ಲ, ಓ ಸಿ ಪಿಲ್ಸ್ ತಗೊಂಡು ತಗೊಂಡು ತಗೊಂಡು.
ಹ್ಮ್
ಅವ್ರನ್ನ ವಾಪಸ್ ನಾರ್ಮಲ್ ಬರಸೋದಕ್ಕೆ, ಪೀರಿಯಡ್ಸ್ ಬರ್ಸಕ್ಕಿದ್ದೇನೆ we we took six months of treatment.
ಹ್ಮ್ ಹ್ಮ್
ಅದಾದ್ಮೇಲೆ ಅವ್ರು ಕನ್ಸೀವ್ ಆಗಿದ್ದು. ಸೊ ಡಾಕ್ಟರ್ ಅಡ್ವೈಸ್ ಇಲ್ಲದೆ ತಾವಾಗ ತಾವೇ ಸೆಲ್ಫ್ ಮೆಡಿಕೇಶನ್ ಮಾಡಿಕೊಂಡು ಹಾರ್ಮೋನ್ ಟ್ಯಾಬ್ಲೆಟ್ಸ್ ತಗೊಳ್ಳೋದು, ಮಗು ಬೇಡ ಅಂತ ಮೆಷರ್ಸ್ ತಗೊಳ್ಳೋದು, ಅದೆಲ್ಲ ಮಾಡಬಾರ್ದು.
ಓಕೆ.
ಯಾವ್ದಾದ್ರು ಒಂದು ಸ್ಪೆಷಲಿಸ್ಟ್ನ ಕೇಳಬೇಕು.
ಹ್ಮ್
ಫಾರ್ ಎಕ್ಸಾಂಪಲ್, ನನಗೆ ಇವಾಗ ಚೆಸ್ಟ್ ಪೇನ್ ಬರ್ತಿದೆ ಅಂದರೆ ಕಾರ್ಡಿಯಾಲಜಿಸ್ಟ್ ಹತ್ರ ನಾನು ಹೋಗಲೇಬೇಕು. ಅದೇ ಥರ ಪೀರಿಯಡ್ ಸಮಸ್ಯೆ ಇದೆ ಅಂದರೆ ಯಾರಾದರೂ ನಾವು ಫರ್ಟಿಲಿಟಿ ಎಕ್ಸ್ಪರ್ಟ್ ಹತ್ರ ಹೋಗ್ಬಿಟ್ಟು ನಾವು ಅಡ್ವೈಸ್ ತಗೊಳ್ಳೇಬೇಕು.
ಇತ್ತೀಚೆಗೆ ಏನಂದ್ರೆ ಜನರೇಷನ್ ಕೂಡ ಅಷ್ಟೇ ಫಾಸ್ಟ್ ಆಗ್ತಾ ಇದೆ.
ಹ್ಞೂ ಯಾ
ಮದುವೆ ಆದ್ಮೇಲಿಂದು ಸೆಕ್ಷುವಲ್ ಲೈಫ್ ಬೇರೆ, ಮದ್ವೆ ಮುಂಚೆನೆ ಕೂಡ ಎಷ್ಟೋ ಯಂಗ್ಸ್ಟರ್ಸ್ ಈ ಒಂದು ಸೆಕ್ಷುವಲ್ ಲೈಫ್ ನ ಆ, ಅದಕ್ಕೆ ಬೀಳ್ತಾ ಇರುವಂತವ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಅಂಥ ಸಂದರ್ಭದಲ್ಲಿ ಸೇಫ್ಟಿ ಅಂತ ಹೇಳ್ಬಿಟ್ಟು ಈ ಪ್ರೊಟೆಕ್ಷನ್ ಗಳನ್ನ ಯೂಸ್ ಮಾಡೋದು ಎಲ್ಲೋ ಮುಂದೆ ಫ್ಯೂಚರ್ ಅಲ್ಲಿ ಮದುವೆ ಆದ ನಂತರ ಸಂ- ಸಂದರ್ಭದಲ್ಲಿ ಇದೆಲ್ಲೋ ಒಂದ್ ಕಡೆ ಅವ್ರಿಗೆ ಎಫೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಮುಖಾಂತರ ನಿಮ್ಮ ಕಿವಿ ಮಾತೇನು ಡಾಕ್ಟರ್ ಅಂತವ್ರಿಗೆ?
ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು.
ಹ್ಮ್
ಸೆಕ್ಷುಯಲ್ಲಿ ಆಕ್ಟಿವ್ ತುಂಬ ಬೇಗ they are starting their sexual life, but they don't want pregnancies.
True.
So ಅದು ಅವಾಯ್ಡ್ ಮಾಡೋದಕ್ಕೆ ಏನು ಮಾಡ್ತಾರೆ? ಎಮರ್ಜೆನ್ಸಿ ಕಾಂಟ್ರಸೆಪ್ಟಿವ್ಸ್ ಅಂತೆಲ್ಲ ಬಂದಿದೆ.
ಹ್ಮ್
ಸೊ ಆಫ್ಟರ್ ಸೆಕ್ಷುಯಲ್ ಆ್ಯಕ್ಟು ಇಮಿಡಿಯೇಟಾಗಿ ಮಾತ್ರೆ ನುಂಗೋದು. ಆಮೇಲೆ ಕಂಟಿನ್ಯೂಸ್ ಆಗಿ ಓರಲ್ ಕಾಂಟ್ರಸೆಪ್ಟಿವ್ ಪಿಲ್ಸ್ ಬ್ಯಾಗಲ್ಲಿ ಇದ್ದೇ ಇರುತ್ತಂತೆ ಅನ್ಮ್ಯಾರಿಡಲ್ಲಿ ಕೂಡ.
ಹೌದು ಹೌದು.
ನನಗಿದು ಆಶ್ಚರ್ಯ ಆಯಿತು ಆ್ಯಕ್ಚುಲಿ.
ಇದಕ್ಕೆ ಇವಾಗ ಏಜ್ ಅನ್ನೋದೇ ಬರ್ತಾ ಇಲ್ಲ ಡಾಕ್ಟರ್.
ಸೊ ಇದೆಲ್ಲ ಮುಂದೆ ತುಂಬ ದುಷ್ಪರಿಣಾಮಗಳು ಹೊಂದುತ್ತೆ.
ಹ್ಮ್
ಆಮೇಲೆ ಅಕಸ್ಮಾತ್ ಅವ್ರಿಗೆ ಪ್ರೆಗ್ನೆನ್ಸಿ ಕನ್ಸೀವ್ ಆಗಿಬಿಟ್ರೆ ಅದನ್ನ ಹೋಗ್ಬಿಟ್ಟು ಅವ್ರು ಕ್ಲೀನ್ ಮಾಡಿಸ್ಕೊಳ್ಳೋದು, ಅಬಾರ್ಟ್ ಮಾಡಿಸ್ಕೊಳ್ಳೋದು, ಎಮ್ ಟಿ ಪಿ ಟ್ಯಾಬ್ಲೆಟ್ಸ್ ತಗೊಳ್ಳೋದು, ಅದನ್ನು ತುಂಬ ವಾಡಿಕೆ ಆಗೋಗಿದೆ ಇವಾಗ.
ಹೌದು.
ಸೊ ಅವ್ರು ಅಕಸ್ಮಾತ್ ಕರೆಕ್ಟಾಗಿ ಅವ್ರದ್ದೆಲ್ಲ ಪ್ರಾಡಕ್ಟ್ಸ್ ಆಚೆ ಹೋಗಲಿಲ್ಲ ಅಂದರೆ ಒಳಗಡೆನೆ ಉಳ್ಕೊಳ್ಳುತ್ತದು ಪ್ರಾಡಕ್ಟ್ಸ್, ಕರೆಕ್ಟಾ?
ಹ್ಮ್ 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 ಹ್ಮ್
ಅದು ಇನ್ಫೆಕ್ಟ್ ಆಗುತ್ತೆ ಒಳಗಡೆ. ಯೂಟ್ರಸ್ ಇನ್ಫೆಕ್ಟ್ ಆಗಿದ ತಕ್ಷಣ ಅದು ಟ್ಯೂಬ್ಸಲ್ಲಿ, ಒಳಗಡೆ ಪೆಲ್ವಿಸಲ್ಲೆಲ್ಲ ಇನ್ಫೆಕ್ಷನ್ ಆಗುತ್ತೆ.
ಹ್ಮ್
ಅದು ಮುಂದಕ್ಕೆ ದೊಡ್ಡ ಸಮಸ್ಯೆ ಆಗುತ್ತೆ. ನಾನು ಸುಮಾರು ಜನರಲ್ಲಿ ನೋಡ್ತಾ ಇದ್ದೀನಿ ಅದನ್ನು.
ಹ್ಮ್ ಹ್ಮ್
ಈಗಲೇ ಬೇಡ ಮಗು ಅಂತ ಅಂದ್ಬಿಟ್ಟು ಟ್ಯಾಬ್ಲೆಟ್ಸ್ ತಗೊಳ್ತಾರೆ, ಕ್ಲೀನ್ ಮಾಡಿಸ್ಕೊಳ್ತಾರೆ.
ಹ್ಮ್
ಅದು ಸರಿಗಾಗಲಿಲ್ಲ ಅಂತ ಅಂದ್ಬಿಟ್ಟು ಇನ್ಫೆಕ್ಷನ್ ಆಗುತ್ತೆ.
ಹ್ಮ್
ಅದರದ್ದೇ ಒಂದು ದೊಡ್ಡ ವಿಷವರ್ತುಲ ಅದು, ಅದಕ್ಕೆ ಸಿಕ್ಕಾಕೊಳ್ತಾರೆ.
ಓಕೆ.
ಆಮೇಲೆ ಈ ಟ್ಯಾಬ್ಲೆಟ್ಸ್ ನುಂಗ್ಬಿಟ್ಟು ಎಷ್ಟೊಂದು ಹಾರ್ಮೋನಲ್ ಪ್ರಾಬ್ಲಮ್ಸ್ಗೆ ಒಳಗಾಗ್ತಾರೆ.
ಹ್ಮ್.
ಸೊ ಸೆಕ್ಷುವಲ್ ಲೈಫ್ಗೆ ಹೋಗೋವಾಗ ತುಂಬ ಕೇರ್ಫುಲ್ ಇರಬೇಕು. It is not so easy.